ಇದು ಸಿಎಂ ಮಾತಾದ್ರೆ ಇನ್ನು ಡಿಸಿಎಂ ಏನ್ ಹೇಳ್ತಾರೆ? ಎಸ್, ಶಾಸಕ Balakrishna ಗ್ಯಾರಂಟಿ ರದ್ದು ಹೇಳಿಕೆಗೆ ಡಿಸಿಎಂ ಸಮರ್ಥನೆಯನ್ನ ಕೊಟ್ಟಿದ್ದಾರೆ. ಜನರು ಬಿಜೆಪಿ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಹೇಳಿದ್ದಾರೆ Balakrishna. Balakrishna ಹೇಳಿಕೆಯನ್ನೇ ತಿರ್ಚಿದ್ರ ಹಾಗಾದ್ರೆ ಡಿಸಿಎಂ ಡಿಕೆಶಿ? ಗ್ಯಾರಂಟಿ ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ಐದು ವರ್ಷಗಳ ಕಾಲ ಈ ಯೋಜನೆ ಮುಂದುವರೆಯಲಿದೆ, ನಮ್ಮ ಸರ್ಕಾರ ಇರೋವರೆಗೂ ಕೂಡ ಗ್ಯಾರಂಟಿ ಇರುತ್ತೆ ಅಂತ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ಟಾಪ್ ಮಾಡಿಸ್ತೇವೆ ನಾವು ಅಂತ ಹೇಳೋದು.
ಅಲ್ಲ ಅಲ್ಲ ಲೋಕಸಭಾ ಚುನಾವಣೆಯಲ್ಲಿ Congress
Which Balakrishna?
Sir, Magadi Magadi
No, no, that is what B J P is telling.
Sir, ನಿನ್ನೆ ನಿನ್ನೆ ಮಾಗಡಿಯಲ್ಲಿ ಮಾತನಾಡಿದ್ದಾರೆ ಸರ್.
No, no, ಬಿಜೆಪಿ ಅವರು ಹೇಳಿರೋದು ಅವರು ಮುಂದಕ್ಕೆ ಇದನ್ನ ನೀವು ಮಾಡಿದ್ರೆ ನಿಲ್ತದೆ ಅಂತ ಅದನ್ನ ಅವ್ರು ಹೇಳಿದ್ದಾರೆ. ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇದ್ದಾರೆ.
ಸ್ಟಾಪ್ ಮಾಡಿಸ್ತೇವೆ ನಾವು ಅಂತ ಹೇಳೋದು.
ಅಲ್ಲ ಅಲ್ಲ ಲೋಕಸಭಾ ಚುನಾವಣೆಯಲ್ಲಿ Congress
Which Balakrishna?
Sir, Magadi Magadi
No, no, that is what B J P is telling.
Sir, ನಿನ್ನೆ ನಿನ್ನೆ ಮಾಗಡಿಯಲ್ಲಿ ಮಾತನಾಡಿದ್ದಾರೆ ಸರ್.
No, no, ಬಿಜೆಪಿ ಅವರು ಹೇಳಿರೋದು ಅವರು ಮುಂದಕ್ಕೆ ಇದನ್ನ ನೀವು ಮಾಡಿದ್ರೆ ನಿಲ್ತದೆ ಅಂತ ಅದನ್ನ ಅವ್ರು ಹೇಳಿದ್ದಾರೆ. ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇದ್ದಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.